ಸಮಗ್ರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಮಹಾಕುಂಭಮೇಳ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ವಿಶ್ವದಲ್ಲಿಯೇ ಅತಿ ದೊಡ್ಡ ಧಾರ್ಮಿಕ ಉತ್ಸವ ಮಹಾಕುಂಭಮೇಳ. ತಮಗೆಲ್ಲರಿಗೂ ಗೊತ್ತಿದೆ, ವಿಶೇಷವಾಗಿ ವರ್ಷಗಳಲ್ಲಿ ಎಷ್ಟೊಂದು ಹಬ್ಬಗಳನ್ನು ನೋಡ್ತೀವಿ, ಆದರೆ ಮಹಾಕುಂಭಮೇಳ ಅಂತ ಹೇಳಿದ್ರೆ ಅದೆಷ್ಟೋ ವರ್ಷಕ್ಕೊಮ್ಮೆ ನಡೆಯುತ್ತೆ ಅನ್ನುವಂಥ ಮಾತನ್ನು ನಾವು ಕೇಳಿರ್ತೀವಿ. ಆದರೆ ಎಷ್ಟು ವರ್ಷಗಳಿಗೊಮ್ಮೆ ಈ ಒಂದು ಕುಂಭಮೇಳ ನಡೆಯುತ್ತೆ, ಈ ಕುಂಭಮೇಳಕ್ಕೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ, ಇಲ್ಲಿನ ವಿಶೇಷತೆ ಏನು? ಎಷ್ಟೋ ಜನಕ್ಕೆ ಕುಂಭಮೇಳಕ್ಕೆ ಹೋಗಬೇಕು, ಭಾಗವಹಿಸಬೇಕು ಅನ್ನುವಂಥ ಆಸೆ ಇರುತ್ತೆ, ಆದರೆ ಅದರ ಹಿಂದಿನ ಅರ್ಥ ಏನು, ಇತಿಹಾಸ ಏನು, ಅದರ ಮಹತ್ವವೇನು ಅಂತ ಹೇಳಿ ತಿಳ್ಕೊಂಡು ಅಲ್ಲಿ ಪಾಲ್ಗೊಳ್ಳೋದ್ರ ಮುಖೇನ ಸಂಪೂರ್ಣವಾದಂಥ ಫಲಾಫಲಗಳನ್ನು ಮನುಷ್ಯರಾದಂಥ ನಾವು ಅನುಭವಿಸ್ಬೋದು. ಸೊ ಈ ಒಂದು ಮಹಾಕುಂಭಮೇಳದ ವಿವರಣೆಯನ್ನ ಸವಿಸ್ತಾರವಾಗಿ ನಮಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಅಗರ್ಭನಾಥ್ ಅಗೋರು ಭೈರವಿ ಅವರು. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ತಮ್ಮ ಒಂದು ವಿಶೇಷವಾದಂಥ ಆಗಮನ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನ ಕೊಟ್ಟಿದೆ ಅಂತ ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ಮಹಾಕುಂಭಮೇಳ ಹೆಸರು ಕೇಳಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಅದೊಂದು ದೊಡ್ಡದಾದಂಥ ಕುಂಭಮೇಳ ಅಂತ ಹೇಳಿಬಿಟ್ಟು. ಸೊ ನಾವು ಮಾಧ್ಯಮಗಳಲ್ಲಿ ನೋಡಿ ಅಭ್ಯಾಸ ಇದೆ ನಮ್ಮ ಎಲ್ಲ ವೀಕ್ಷಕರಿಗೆ. ನಿಜಕ್ಕೂ ಈ ಒಂದು ಮಹಾಕುಂಭಮೇಳದ ವಿಶೇಷತೆ ಏನು, ಇತಿಹಾಸ ಏನು, ದಯವಿಟ್ಟು ತಿಳಿಸ್ಕೊಡಿ.
ಹಾಂ, ಆದೇಶ ಆದೇಶ ಆದೇಶ್. ಜೈ ಶ್ರೀ ಮಹಾಕಾಳ್. ಈ ಮಹಾಕುಂಭಮೇಳ ಅನ್ನೋದು ಒಂದು ಸನಾತನ ಧರ್ಮದಲ್ಲಿ ವಿಶ್ವದಾದ್ಯಂತ ನಡೀತಕ್ಕಂಥದ್ದು ಒಂದು ಮಹಾ ಹಬ್ಬ, ಅಂದರೆ ಮಹಾಪರ್ವ ಅಂತಲೇ ಹೇಳ್ತೀವಿ. ಈ ಕುಂಭಮೇಳನ ನಾವು ಮಾಡಬೇಕಾದ್ರೆ ಕುಂಭ ಮೇಳ, ಕುಂಭ ಅಂತಂದರೆ ಒಂದು ಬಿಂದಿಗೆ ಅಥವಾ ಒಂದು ಕುಂಭ ಅಂದರೆ ಎಲ್ರಿಗೂ ಅರ್ಥ ಇರುತ್ತೆ, ಅದೊಂದು ಕುಂಭ ಅಂತ. ಅದರಲ್ಲಿ ನಾವು ಮೇಳ ಅಂತ ಕರಿತೀವಿ, ಉತ್ಸವ, ಪರ್ವ ಅಂತ. ಈ ಮಹಾ ಕುಂಭಮೇಳ ಅನ್ನೋದು ಒಂದು ವಿಶೇಷವಾಗಿ ಸ ಏನು ದ ಸನಾತನ ಧರ್ಮದಲ್ಲಿ ಬರ್ತಕ್ಕಂಥ ಒಂದು ಇತಿಹಾಸದಲ್ಲಿ ಒಂದು ಕತೆ ಇದೆ, ಇದ್ರ ಬಗ್ಗೆನೇ ಒಂದು ಕತೆ ಇದೆ. ಅಂದರೆ ಕುಂಭ ಸ್ನಾನ ತ್ರಿವೇಣಿ ಸಂಗಮದಲ್ಲಿ, ಅಂದರೆ ನದಿಗಳು, ಮೂರು ನದಿಗಳು ಕೂಡಿರ್ತಕ್ಕಂಥ ಒಂದು ಸಂಗಮದಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು ಎಲ್ಲ ಒಂದು ಸಾಧುಗಳು, ಅಘೋರಿಗಳು, ಸಂತರುಗಳು, ಸಿದ್ಧರುಗಳು ಮತ್ತು ಜನಸಾಮಾನ್ಯರು, ಸಾಧಕರುಗಳೆಲ್ಲರೂ ಒಂದು ಸ್ನಾನವನ್ನು ಅಮೃತ ಸ್ನಾನ ಅಂತ ಕರಿತೀವಿ. ಇದನ್ನು ಅಮೃತ ಸ್ನಾನ ಅಥವಾ ತೀರ್ಥ ಸ್ನಾನ. ತೀರ್ಥ ಸ್ನಾನಕ್ಕಿಂತ ಅತಿ ಮೇಲ್ಪಟ್ಟದ್ದು ಅಮೃತ ಸ್ನಾನ ಅಂತ ಇದರ ಅರ್ಥ. ಅದಕ್ಕೆ ಇದನ್ನು ಕುಂಭಮೇಳ ಅಂತ ಕರೀತಾರೆ.
ಇದರ ಇತಿಹಾಸವನ್ನು ತಿಳಿಸ್ಕೊಡಿ ಮಾ, ಹೇಗೆ ಆರಂಭಗೊಳ್ತು, ಎಷ್ಟು ವರ್ಷಗಳಿಗೊಮ್ಮೆ ಆಗತ್ತೆ?
ಈ ಇದರದ್ದು ಇತಿಹಾಸ ಏನು ಅಂದ್ರಮ್ಮ, ಈ ಕುಂಭಮೇಳ ಮಾಡಬೇಕಾದ್ರೆ ಮಹಾಕುಂಭಮೇಳದಲ್ಲಿ ಮೊದಲು ಕುಂಭಮೇಳ ಅಂತ ಮೂರು ವರ್ಷಕ್ಕೊಂದು ಸಲ ಸಂಗಮದಲ್ಲಿ ನಡೆಯುತ್ತೆ. ಮತ್ತು ಮು ಆರು ವರ್ಷಕ್ಕೆ ಅರ್ಧ ಕುಂಭಮೇಳ ಆಗುತ್ತೆ, ಹನ್ನೆರಡು ವರ್ಷಕ್ಕೆ ಪೂರ್ಣ ಕುಂಭಮೇಳ ಆಗುತ್ತೆ. ಹನ್ನೆರಡು ವರ್ಷ ಅದನ್ನು ಹನ್ನೆರಡು ಸಲ ಬಂದರೆ ಟ್ವೆಲ್ವ್ ಇಂಟು ಟ್ವೆಲ್ವ್ ಅಂದರೆ ನೂರ ನಲ್ವತ್ನಾಲ್ಕು ವರ್ಷ ಆಗುತ್ತೆ. ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಬರುವಂಥದ್ದನ್ನು ಪೂರ್ಣ ಮಹಾಕುಂಭಮೇಳ ಅಂತ ಕರಿತೀವಿ. ಈ ಪೂರ್ಣ ಮಹಾಕುಂಭಮೇಳ ನಮ್ಮ ಅದೃಷ್ಟದ ಪ್ರಕಾರ ಇವತ್ತು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಬಂದಿರತಕ್ಕಂಥದ್ದು ಪೂರ್ಣ ಮಹಾಕುಂಭಮೇಳ ಬಂದಿರೋದು.
ಇದೇ ತಿಂಗಳು ಹದಿಮೂರನೇ ತಾರೀಕು ಆರಂಭಗೊಂಡಿದೆ, ಎಲ್ಲರಿಗೂ ಗೊತ್ತಿದೆ. ಇಪ್ಪತ್ತಾರನೇ ತಾರೀಕಿನ ತನಕ ನಡೀತಾನೇ ಇರುತ್ತೆ ಈ ಒಂದು ಸರಿಸುಮಾರು ಒಂದೂವರೆ ತಿಂಗಳು ಈ ಒಂದು ಮಹಾಕುಂಭಮೇಳ ನಡೆಯುತ್ತೆ. ಸೊ ಎಲ್ಲರಿಗೂ ಕೂಡ ಇದು ಹೇಗೆ ಹುಟ್ಟುಕೊಳ್ತು ಅನ್ನುವಂಥದ್ದು ಒಂದು ಕುತೂಹಲಕಾರಿ ಪ್ರಶ್ನೆ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇದು ಇತಿಹಾಸದಲ್ಲಿ ನೋಡಿದಾಗ ಇದು ಸಮುದ್ರ ಮಂಥನ ಮಾಡಿದಾಗ ಸಮುದ್ರ ಮಂಥನ ಮಾಡಿದಾಗ ಅಮೃತ ಒಂದು ಕುಂಭ ಬಂದಾಗ ಅಮೃತ ಕುಂಭನ ಗರುಡ, ಅದು ಇತಿಹಾಸ ತುಂಬ ದೊಡ್ಡದಿರುತ್ತೆ ಇದರಲ್ಲಿ. ಇದರಲ್ಲಿ ನಾನು ಶಾರ್ಟಾಗಿ ಏನು ಹೇಳ್ತೀನಿ ಅಂದರೆ, ಅಮೃತ ಕುಂಭನ ಗರುಡ ತೊಗೊಂಡು ಬರಬೇಕಾದ್ರೆ ಅಂದರೆ ಅವನು ಶಾಪ ತನ್ನ ತಾಯಿನ ಒಂದು ಸೆರೆಯಿಂದ ಬಿಡಿಸೋದಕ್ಕೋಸ್ಕರ ಅವನು ಕುಂಭನ ಅಮೃತ ಹೊಂದಿರ್ತಕ್ಕಂಥ ಆ ಕುಂಭನ ತೊಗೊಂಡು ಬರಬೇಕು ಅಂತ ಆಜ್ಞೆ ಆಗಿರುತ್ತೆ. ಸೊ ಅಮೃತ ಕುಂಭನ ತರಬೇಕಾದ್ರೆ ಅವು ನಾಲ್ಕು ಕುಂಭಗಳು ನಾಲ್ಕು ಜಾಗದಲ್ಲಿ ಬೀಳುತ್ತವೆ. ಟೋ ಒಟ್ಟಿಗೆ ಟೋಟಲು ಹನ್ನೆರಡು ಕುಂಭಗಳಿದ್ದಾವೆ. ಎಂಟು ಸ್ವರ್ಗದಲ್ಲಿದ್ದಾವೆ, ನಾಲ್ಕು ಭೂಲೋಕದಲ್ಲಿದ್ದಾವೆ. ಸೊ ಆ ನಾಲ್ಕು ಕುಂಭಮೇಳದಲ್ಲಿ ಕುಂಭಗಳಲ್ಲಿ ನಾಲ್ಕು ಕುಂಭಮೇಳ ಒಂದೊಂದು ಜಾಗದಲ್ಲಿ ಬೀಳುತ್ತೆ. ಅದು ಒಂದು ಜಾಗ ಪ್ರಯಾಗ್ರಾಜ್ ತ್ರಿವೇಣಿ ಸಂಗಮ, ಎರಡನೇದು ನಾಸಿಕ್ನಲ್ಲಿ ಗೋದಾವರಿ ನದಿ ತ್ರಿವೇಣಿ ಸಂಗಮ, ಮತ್ತು ಮೂರನೇದು ಉಜ್ಜಯಿನಿಯಲ್ಲಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಅಮೃತ ಬೀಳುತ್ತೆ, ನಾಲ್ಕನೇದು ಹರಿದ್ವಾರಲ್ಲಿ ಬೀಳುತ್ತೆ. ಸೊ ಈ ಥರ ನಾಲ್ಕು ಜಾಗಗಳಲ್ಲಿ ಅಮೃತ ಕಳಸ ಬಿದ್ದಿರ್ತಕ್ಕಂಥ ತ್ರಿವೇಣಿ ಸಂಗಮದ ನದಿನ ನಾವು ಸ್ನಾನನ ಕುಂಭಮೇಳ ಅಥವಾ ಅಮೃತ ಸ್ನಾನ ಅಂತ ಕರಿತೀವಿ. ಸೊ ಈಗ ಅವರು ಗರುಡ ಆ ಕುಂಭನ ತೊಗೊಂಡು ಹೋಗ್ತಾ ಇರಬೇಕಾದ್ರೆ ಆ ಜಾಗ ಬಿದ್ದಿರ್ತಕ್ಕಂಥದ್ದು ಕುಂಭ ಏನಿದೆ ಅಲ್ಲಿ ಸ್ನಾನ ಮಾಡಿದ್ರೆ ಅಮೃತ ಸಿದ್ಧಿ, ಅಂದರೆ ಒಂದು ಆರೋಗ್ಯವಾದ ವಿಚಾರದಲ್ಲಿ ಆಗಲಿ ಅಥವಾ ಒಂದು ಬ ಒಳ್ಳೆಯ ಒಂದು ಅಮೃತನ ಕುಡಿದಷ್ಟು ಶಕ್ತಿ ಮತ್ತು ಅದು ಒಂದು ದೇಹಕ್ಕೆ ಒಂದು ಆರೋಗ್ಯಕರವಾದ ಆ ಒಂದು ಆಯುರ್ವೇದದ ಮುಖಾಂತರ ಸಿಗ್ತಕ್ಕಂಥ ಒಂದು ಶಕ್ತಿನೇ ಈ ಮಹಾಕುಂಭಮೇಳ ಸ್ನಾನ.
ಹ್ಞೂ.
ಕರ್ನಾಟಕದ ಮೊಟ್ಟ ಮೊದಲ ಮಹಿಳಾ ಅಘೋರಿ ನೀವು. ಬಹಳ ಹೆಮ್ಮೆ ಪಡುವಂಥ ವಿಚಾರ. ಈ ಒಂದು ಮಹಾಕುಂಭಮೇಳದಲ್ಲಿ ಅಘೋರಿಗಳ ಪಾತ್ರಗಳನ್ನು ತಿಳಿಸ್ಕೊಡಿ.
ಈ ಮಹಾಕುಂಭಮೇಳದಲ್ಲಿ ಮೊದಲು ಅಘೋರಿಗಳಿಗೆ ಪ್ರಥಮ ಸ್ನಾನ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸುಮಾರು ಅಘೋರಿಗಳು ಎಲ್ಲರೂ ನಾವೆಲ್ಲರೂ ಎಲ್ಲಿರ್ತೀವಿ ಅಂತಂದರೆ ಏಕಾಂತದಲ್ಲಿ ತುಂಬ ವರ್ಷಗಳ ಕಾಲ ಸಾಧನೆ ಮಾಡಿಕೊಂಡು ಒಂದು ಜಾಗದಲ್ಲಿ ಇರ್ತೀವಿ. ಸೊ ಆ ಜಾಗಗಳಲ್ಲಿ ಏನಿರುತ್ತೆ ಅಂತಂದರೆ ಏಕಾಂತ ನಮ್ಮ ಸಾಧನೆಗಳು ಏನು, ಎಷ್ಟು ಶಕ್ತಿ ಇರುತ್ತೆ ಆ ಶಕ್ತಿ. ಕೆಲವರು ನೂರ ನಲವತ್ತೈದು ವರ್ಷದ ಅಘೋರಿಗಳು ಬ ಇರ್ತಾರೆ, ಮುನ್ನೂರು ವರ್ಷ ಅಘೋರಿಗಳಿರ್ತಾರೆ, ಐನೂರು ವರ್ಷದ ಅಘೋರಿಗಳಿರ್ತಾರೆ. ಈ ರೀತಿ ಸಾಧನೆ ಮಾಡಿಕೊಂಡೇ ಕುಂತಿರ್ತಕ್ಕಂಥ ಎಲ್ಲ ಅಘೋರೀಸ್ಗಳು ನಾವೆಲ್ಲರೂ ಆ ಕುಂಭಮೇಳ ನಡೆಯುವಾಗ ಬಂದು ಕುಂಭ ಸ್ನಾನ ಮಾಡ್ತಾರೆ. ಆ ಕುಂಭ ಸ್ನಾನ ಮಾಡಿದಾಗ ಮತ್ತು ಸಾಧುಗಳು, ನಾಗಸಾಧುಗಳು, ಮತ್ತು ಅವಧೂತರುಗಳು, ಅಘೋರಿಗಳು ಇವರೆಲ್ಲರೂ ಅಲ್ಲಿ ಕುಂಭ ಸ್ನಾನ ಮಾಡೋದಕ್ಕೆ ಅಂತಲೇ ಬಂದಾಗ ಅವ್ರ ಎನರ್ಜಿನ, ಅಂದರೆ ಒಂದು ಅವ್ರು ತಪಸ್ಸು ಮಾಡಿ ಗಳಿಸಿರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ ಆ ಕುಂಭ ಸ್ನಾನದಲ್ಲಿ ನದಿನಲ್ಲಿ ಸ್ನಾನ ಮಾಡಿದಾಗ ಆ ಎನರ್ಜಿ ಇನ್ನೂ ಮೋರ್ ಸ್ಪ್ರೆಡ್ ಆಗುತ್ತೆ. ಅಂದರೆ ತುಂಬ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ.
ಆ ಸ್ಥಳದಲ್ಲಿ ಮತ್ತಷ್ಟು ಶಕ್ತಿ ಹೆಚ್ಚಾಗ್ಲಿ.
ಆದ್ದರಿಂದ ಪ್ರ ಪ್ರಥಮವಾಗಿ ಎಲ್ಲ ಸಾಧುಗಳಿಗೆ, ಅಘೋರಿಗಳಿಗೆ ಮೊದಲ ಸ್ನಾನದ ಅವಶ್ಯಕತೆ ಇರುತ್ತೆ. ಅದಾದ ನಂತರ ಸಾರ್ವಜನಿಕರಿಗೆ ಕುಂಭ ಸ್ನಾನ ಮಾಡುವಂಥದ್ದು ಅವಕಾಶ ಸಿಗುತ್ತೆ. ಸೊ ಇದು ಮುಖ್ಯವಾದದ್ದು. ಪ್ರಥಮವಾಗಿ ಅಘೋರಿಗಳು ಸ್ನಾನ ಮಾಡೋದೇ ಇದರಿಂದ, ಅದರಿಂದ ಇದು ಕುಂಭ ಸ್ನಾನ ಮುಖ್ಯ.
ಖಂಡಿತ. ನಿಮ್ಮ ಮತ್ತು ನಾಗಸಾಧುಗಳ ಸಮಾಗಮ ಹೇಗಿರುತ್ತೆ ಅಲ್ಲಿ? ಎಲ್ರಿಗೂ ಕೂಡ ಬಹಳಷ್ಟು ಕುತೂಹಲ ಇರುತ್ತೆ. ನಾವು ನೋಡ್ತಾ ಇರ್ಬೋದು, ಕೋಟ್ಯಾಂತರ ಜನ ಬಂದು ಈ ಒಂದು ಮಹಾಕುಂಭಮೇಳದಲ್ಲಿ ಭಾಗಿಯಾಗಬೇಕು ಅಂತ ಆಸೆ ಪಟ್ಟಿರ್ತಾರೆ. ಅಲ್ಲಿ ಎಷ್ಟೊಂದು ಜನಸಂದಣಿ ಇರಬಹುದು, ಅವೆಲ್ಲದರ ಮಧ್ಯೆ ನಿಮ್ಮ ಮತ್ತು ನಾಗ ಸಾಧುಗಳ ಒಂದು ಹೊಂದಿಕೆ ಇರ್ಬೋದು, ಸಮಾಗಮ ಇರ್ಬೋದು, ಯಾವ ರೀತಿ ಇದೆ?
ಅಂದರೆ ಇಲ್ಲಿ ನಮ್ಮ ಅಖಾಡಗಳು ಇರುತ್ತವೆ. ಅಖಾಡಗಳಲ್ಲಿ ನಾಗಸಾಧುಗಳು ಅಖಾಡಗಳು, ನಾ ಪಂಥಗಳು ಬೇರೆ ಇರುತ್ತೆ, ನಾವು ಅಘೋರ್ ಪಂಥಗಳು ಬೇರೆ ಬರುತ್ತೆ, ಮತ್ತು ಗಿರಿ ಸಂಪ್ರದಾಯ, ಪುರಿ ಸಂಪ್ರದಾಯ, ತೀರ್ಥ ಸಂಪ್ರದಾಯ, ಈ ರೀತಿ ಅಖಾಡಗಳು ಇರುತ್ತವೆ. ಸೊ ನಾಗ ಸಾಧುಗಳು ಈಗ ಯಾರೂ ಸಹ ಅಷ್ಟು ಒಟ್ಟಿಗೆ ಎಲ್ಲ ಸಾಧುಗಳನ್ನು, ಎಲ್ಲ ಸಂತರುಗಳನ್ನು ನೋಡೋ ಅವಕಾಶ ಯಾವಾಗಲೂ ಸಿಗೋದಿಲ್ಲ. ಏಕೆಂದರೆ ಎಲ್ಲರೂ ಒಂದೊಂದು ಕಡೆ, ನಾವೆಲ್ಲ ಒಂದೊಂದು ಕಡೆ ಸ್ಮಶಾನದಲ್ಲಿರ್ತೀವಿ, ಬೆಟ್ಟದಲ್ಲಿರ್ತೀವಿ, ಗುಡ್ಡದಲ್ಲಿರ್ತೀವಿ, ಕಾಡುಗಳಲ್ಲಿರ್ತೀವಿ. ಈ ಥರ ಎಲ್ಲ ಎಲ್ಲೋ ಎಲ್ಲೋ ಸಾಧನೆ ಮಾಡಿಕೊಂಡು ನಾವು ಆಲ್ ಓವರ್ ಪ್ರಪಂಚದಲ್ಲಿ ಸುತ್ತುತ್ತಾ ಇರ್ತೀವಿ. ಸೊ ಏಕಕಾಲದಲ್ಲಿ ಎಲ್ಲರೂ ಬಂದು ಸೇರ್ತಕ್ಕಂಥ ಅವಕಾಶ ಇಲ್ಲಿ ಸಿಗುತ್ತೆ ನಮಗೆ. ಸೊ ಅದರಿಂದ ನಾವೆಲ್ಲರೂ ಎಲ್ಲರೂ ಸಹ ನಾಗಸಾಧುಗಳು ಮತ್ತು ಅಘೋರಿಗಳು ಎಲ್ಲರ ಮಿಲನ ಅಲ್ಲಿ ಕುಂಭಮೇಳದಲ್ಲಿ ನಡೆಯುತ್ತೆ. ಸೊ ಇದು ಒಂದು ಏನು ಅಂತಂದರೆ ಎಲ್ಲರನ್ನೂ ಒಟ್ಟಿಗೆ ನೋಡೋ ಅಂದರೆ ನಾವು ಶಿವ ಸಾಧನೆ, ಈಗ ಅಘೋರಿಗಳಾಗಲಿ ನಾಗಸಾಧುಗಳು ಎಲ್ಲರೂ ಒಂದೊಂದು ಸಾಧನೆ ಮಾಡಿದಾಗ ಶಿವ ಸಾಧನೆ ಇರುತ್ತೆ. ಒಂದು ಶಿವನ ನೋಡೋ ಶಕ್ತಿ ಹೇಗಿರುತ್ತೆ, ಸಾವಿರಾರು ಶಿವಗಳನ್ನ ನೋಡೋ ಶಕ್ತಿ ಅವಕಾಶ ಅಲ್ಲಿ ಸಿಗುತ್ತೆ. ಸೊ ಅದನ್ನು ನಾವು ಹೇಳ್ಬೋದು.
ಓಕೆ, ಮಹಾಕುಂಭಮೇಳಕ್ಕೂ ಸಂತರಿಗೂ ಇರುವಂಥ ಅವಿನಾಭಾವ ಸಂಬಂಧದ ಬಗ್ಗೆ ತಿಳಿಸ್ಕೊಡಿ.
ಅದೇ ಅಮ್ಮ ಹೇಳಿದ್ದು, ಈಗ ಮಹಾಕುಂಭಮೇಳದಲ್ಲಿ ಏನಂತಂದರೆ ಈ ಸಂತರುಗಳು, ನಾವು ನಾಗಸಾಧುಗಳು, ಅಘೋರಿಗಳು, ನಾವೆಲ್ಲರೂ ಮುಖ್ಯವಾಗಿ ಇಷ್ಟು ವರ್ಷ ಮಾಡಿರ್ತಕ್ಕಂಥ ಒಂದು ತಪಸ್ಸು, ಅದನ್ನು ಒಂದು ಎಷ್ಟೋ ಜನ ಆ ತಪಸ್ಸಲ್ಲೇ ಕೂತಿರ್ತೀವಿ. ಸೊ ಅದರಿಂದ ನಾವು ಅಲ್ಲಿ ಬಂದು ಕುಂಭ ಸ್ನಾನ ಮಾಡಿದಾಗ ಆ ಎನರ್ಜಿ, ನಮ್ಮದು ಪಾಸಿಟಿವ್ ಎನರ್ಜಿ ಏನಿರುತ್ತೆ ಆ ಕುಂಭದಲ್ಲಿ ಬೆರೆತಾಗ, ಸೊ ಆ ಅವಕಾಶ ನೀವು ನೋಡಿರ್ಬೋದು. ಅಘೋರಿಗಳು ಸ್ನಾನ ಮಾಡಿ ತಕ್ಷಣ ಒಂದು ಕುಂಭ ಸ್ನಾನದಲ್ಲಿ ನಮ್ಮ ಜಡೆ ಎಲ್ಲ ನಾವು ಸ್ನಾನ ಮಾಡ್ಕೊಂಡು ಜಡೆ ಹಿಂಗೆ ಮೇಲೆ ಹಾಕ್ತೀವಿ. ಮೇಲೆ ಜಡೇನ ಹಿಂಗೆ ಹಾಕಿ ಹಿಂಗೆ ಮೇಲೆ ನೋಡಿದಾಗ ಭಗವಂತ ಕಾಣಿಸ್ತಾನೆ ಅನ್ನೋದು ಒಂದು ವಾಡಿಕೆ. ಸೊ ಆಗ ಆ ಶಕ್ತಿನ ನಾವು ನೋಡಿದಾಗ ಆ ಶಕ್ತಿನಲ್ಲಿ ಮಿಲನ ಆಗ್ತೀವಿ. ಸೊ ಅದು ಆ ಮಿಲನ ಅನ್ನೋದು ಶಿವನ ಒಂದು ಶಕ್ತಿ ಜೊತೆ ಮಿಲನ ಆದಾಗ ಅಲ್ಲಿ ನಡೀತಕ್ಕಂಥ ಒಂದು ಏನು ಶಕ್ತಿಯ ಪ್ರಚೋದನೆ ಆಗುತ್ತೆ, ಅದೆಲ್ಲರದ ಆಶೀರ್ವಾದ ಎಲ್ರಿಗೂ ಸಿಗುತ್ತೆ.
ಓಕೆ, ಜನಗಳು ಅಲ್ಲಿ ಹೋಗಿ ಈ ಥರದ್ದು ಒಂದು ವಿಶೇಷವಾದಂಥ ನೀವು ಹೇಳ್ದೆ ಎಷ್ಟೋ ಶಿವನ ಒಂದು ದರ್ಶನವಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಏನೆಲ್ಲವನ್ನ ಕಣ್ತುಂಬ್ಕೊಳ್ಬಹುದು, ಯಾವೆಲ್ಲ ವಿಶೇಷತೆಗಳನ್ನು, ಅಂದರೆ ಬೇರೆ ಕಡೆ ಎಲ್ಲೂ ಸಿಗದೇ ಇರುವಂಥ ಒಂದು ಸಕಾರಾತ್ಮಕ ಎನರ್ಜಿಯ ಜೊತೆಗೆ ಇನ್ನೇನೇನು ವಿಶೇಷತೆ ಇದೆ
ಅಲ್ಲಿ? ನಾವು ಅನೇಕ ಪವಾಡಗಳು ಅಂದರೆ ಅಖಾಡಗಳಲ್ಲಿ ಯೋಗ ಸಾಧನೆಗಳು ಮಾಡ್ತಾ ಇರ್ತಾರೆ, ಮತ್ತು ಅಲ್ಲಿ ಜಪ ತಪಗಳು ನಡೀತಾ ಇರುತ್ತವೆ. ನಾವೆಲ್ಲರೂ ಅಲ್ಲಿ ಒಂದು ಧುನಿ ಹಾಕ್ಕೊಂಡು ಜಪಗಳು ಮಾಡ್ತೀವಿ, ತಪಸ್ಸು ಮಾಡ್ತಾ ಇರ್ತೀವಿ. ಮತ್ತು ಅಲ್ಲಿ ಸ್ನಾನ ಮುಗಿಸ್ಕೊಂಡು ಬಂದ ತಕ್ಷಣ ಎಲ್ಲರಿಗೂ ಒಂದು ಸಾರ್ವಜನಿಕರಿಗೆ ದರ್ಶನ ಇರುತ್ತೆ. ಪ್ರೊಸೆಷನ್ ಅಂದರೆ ಮೆರವಣಿಗೆ ನಡೆಯುತ್ತೆ. ಒಂದೊಂದು ಪಂಥದ್ದು ಅಖಾಡಗಳದ್ದು ಮೆರವಣಿಗೆ ನಡೆಯುತ್ತೆ. ಯಾರ್ಯಾರು ಏನೇನು ಸಾಧನೆಗಳನ್ನ ತೋರಿಸ್ತಾರೆ ಅದನ್ನೆಲ್ಲದನ್ನು ನೋಡ್ಬೋದು, ಉತ್ಸವಗಳನ್ನ ನೋಡ್ಬೋದು. ಪ್ರತಿಯೊಂದು ಮೆರವಣಿಗೆ ಉತ್ಸವಗಳು ಮತ್ತು ಅವರವರ ಒಂದು ಪ್ರೀತಿ ಪಾತ್ರವಾದ ಒಂದು ದೇವತೆಗಳ ಒಂದು ಮೆರವಣಿಗೆಗಳನ್ನ ಮಾಡ್ತಾರೆ. ಸೇಮ್ ಜಾತ್ರೆ ಮೇಳ ಹೇಗೆ ನಾವು ಜಾತ್ರೆಗಳು ಮಾಡ್ತೀವಿ, ಇದು ಒಂದು ದೊಡ್ಡ ವಿಶ್ವ ಜಾತ್ರೆ. ವಿಶ್ವ ಜಾತ್ರೆ ಥರನೇ ಇದು ನಡೆಯುತ್ತೆ.
ಓಕೆ, ಏನಾದರೂ ಇಂಥದ್ದೇ ಒಂದು ಹರಕೆ ಮಾಡ್ಕೊಂಡಿರೋರು ಹೋಗ್ಬೋದಾ, ಅಥವಾ ಎಲ್ಲರೂ ಹೋಗ್ಬೋದಾ, ಅಥವಾ ಎಲ್ಲ ವಯೋಮಾನದವರು ಅಲ್ಲಿಗೆ ಬಂದು ಭೇಟಿ ಮಾಡ್ಬೋದಾ, ಯಾವ ಥರ ಅದು?
ಈ ಮಹಾಕುಂಭಮೇಳ ಎಲ್ಲರೂ ಸಹ ಒಂದು ಪವಿತ್ರ ಸ್ನಾನ ಮಾಡ್ಬೋದು. ಆದರೆ ಅಲ್ಲಿ ವಾತಾವರಣನ ನೋಡ್ಕೋಬೇಕಾಗುತ್ತೆ. ಅಂದರೆ ತುಂಬ ಚಳಿ ಇರೋದ್ರಿಂದ ಆರೋಗ್ಯದ ದೃಷ್ಟಿಯಿಂದ ಯಾರಿಗೆ ಈಗ ವೀಸಿಂಗ್ ಪ್ರಾಬ್ಲಮ್ ಇರೋರಿಗೆ, ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರೋರಿಗೆ, ಈಗೆಲ್ಲ ಜನಸಂಖ್ಯೆ ಈ ವರ್ಷ ಪೂರ್ಣ ಮಹಾಕುಂಭಮೇಳ ಇರೋದ್ರಿಂದ ತುಂಬ ಜನ, ಕೋಟಿ ಕೋಟಿ ಜನಗಳು ಸೇರೋ ಸಾಧ್ಯತೆ ಇದೆ. ಸೊ ಅದರಿಂದ ಅವರ ಆರೋಗ್ಯ ದೃಷ್ಟಿನ ನೋಡಿಕೊಂಡು ಅವರು ಅಲ್ಲಿ ಸ್ನಾನ ಮಾಡೋದಕ್ಕೆ ಹೋಗ್ಬೋದು.
ಬೇಕಾಗತ್ತೆ. ಇಲ್ಲ ಅಂದರೆ ಯಾರು ಆರೋಗ್ಯವಂತರು ಹೋಗಿರ್ತಾರೆ, ಅಲ್ಲಿಂದ ಒಂದು ತೀರ್ಥ ತೊಗೊಂಡು ಬಂದು ಮನೆಯಲ್ಲಿ ಅದನ್ನು ತೀರ್ಥ ಹಾಕಿಸಿ ಎಲ್ಲರಿಗೂ ಸ್ನಾನ ಮಾಡಿಸಿದ್ರು ಒಳ್ಳೆಯದಾಗತ್ತೆ.
ನೀವಾಗಲೇ ತಿಳಿಸ್ಕೊಟ್ರಿ, ನಾಲ್ಕು ಭಾಗಗಳಲ್ಲಿ ಆ ಕುಂಭ ಅನ್ನುವಂಥದ್ದು ಬಿದ್ದಿರೋದ್ರಿಂದ ಅಲ್ಲಿ ವಿಶೇಷವಾಗಿ ಮಹಾಕುಂಭಮೇಳಗಳು ನಡೆಯುತ್ತೆ ಅಂತ ಹೇಳಿ. ಯಾವ್ಯಾವ ಕಾಲದಲ್ಲಿ ನಡೆಯುತ್ತೆ ಮತ್ತು ನಾವು ಅಲ್ಲಿ ಹೇಗೆ ಅಲ್ಲಿ ಹೋಗಿ ಪಾಲ್ಗೊಳ್ಳಬಹುದು, ಯಾವ ರೀತಿಯಾದ ಆಚರಣೆ ನಡೆದು ಬಂದಿದೆ?
ಇದು ಅಮ್ಮ ರಾಶಿಗಳ ಪ್ರಕಾರ. ಮತ್ತು ಮೂರು ಮುಖ್ಯವಾಗಿ ಇದರಲ್ಲಿ ಪಾತ್ರ ಗುರುದು ಬರುತ್ತೆ, ಸೂರ್ಯ ಮತ್ತು ಚಂದ್ರಗಳು ಬರುತ್ತೆ ನವಗ್ರಹಗಳಲ್ಲಿ. ಸೊ ಗುರು ಮತ್ತು ಸೂರ್ಯ ಚಂದ್ರರು ಯಾವ ಯಾವ ರಾಶಿಗಳಿಗೆ ಪ್ರವೇಶ ಮಾಡಿದಾಗ ಒಂದು ರೇಖೆ ಅಂಶಗಳು ಬರುತ್ತವಲ್ಲ ಪ್ರವೇಶ, ಆ ರೇಖೆಗಳ ಮುಖಾಂತರ ಏನಾಗುತ್ತೆ, ಕುಂಭಮೇಳಗಳನ್ನ ಮಾಡ್ತಕ್ಕಂಥ ಜಾಗಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಈ ಸಲ ಬರ್ತಾ ಇರೋ ಈ ನಡಿ ಬಂದಿರೋ ಪ್ರಯಾಗ್ರಾಜ್ನಲ್ಲಿ ಪೂರ್ಣ ಮಹಾಕುಂಭಮೇಳ ಏನು ಬಂದಿದೆ, ಸೊ ಈ ಪ್ರಯಾಗ್ರಾಜ್ನಲ್ಲಿ ಬರ್ತಕ್ಕಂಥ ಮಹಾಕುಂಭಮೇಳದಲ್ಲಿ ಗುರು ವೃಷಭ ರಾಶಿಗೆ, ಚಂದ್ರ ಕಟಕ ರಾಶಿಗೆ ಪ್ರವೇಶ ಮಾಡಿದ್ದಾರೆ. ಸೊ ಈಗ ಈಗ ಕಟಕ ರಾಶಿಗೆ ಬಂದಾಗ, ಗುರು ವೃಷಭ ರಾಶಿಗೆ ಬಂದಾಗ ಪ್ರಯಾಗರಾಜ್ನಲ್ಲಿ ಕುಂಭಮೇಳ ನಡೆಸ್ತಾರೆ. ಅದೇ ರೀತಿ ಕುಂಭರಾಶಿಗೆ ಗುರು ಮತ್ತು ಮೇಷರಾಶಿಗೆ ಸೂರ್ಯ ಪ್ರವೇಶ ಆದಾಗ ಹರಿದ್ವಾರದಲ್ಲಿ ಕುಂಭಮೇಳನ ಆಚರಣೆ ಮಾಡ್ತಾರೆ. ಮತ್ತು ಆರು ವರ್ಷಗಳಿಗೊಮ್ಮೆ ಬರ್ತಕ್ಕಂಥ ಒಂದು ಮೇಷರಾಶಿಗೆ ಗುರು ಮತ್ತು ಸೂರ್ಯ ಪ್ರವೇಶಿಸಿದಾಗ, ಮಕರ ರಾಶಿಗೆ ಚಂದ್ರ ಪ್ರವೇಶ ಮಾಡಿದಾಗ, ಗುರು ವೃಷಭ ರಾಶಿಗೆ ಪ್ರಯ ಪ್ರವೇಶ ಮಾಡಿದಾಗ ಪ್ರಯಾಗನಲ್ಲಿ ಕುಂಭಮೇಳನ ಆಚರಣೆ ಮಾಡ್ತಾರೆ. ಈ ರೀತಿ ಒಂದೊಂದು ತ್ರಿವೇಣಿ ಸಂಗಮದಲ್ಲಿ, ಈಗ ಪ್ರಯಾಗ್ರಾಜ್ನಲ್ಲಿ ಏನು ಅಂದರೆ ಗಂಗಾ ಮತ್ತು ಯಮುನಾ ಸರಸ್ವತಿ ಸಂಗಮ. ಸೊ ಇಲ್ಲಿ ಮಾಡ್ತಕ್ಕಂಥದ್ದು ಒಂದು ಒಂದು ಸಂಗಮಗಳಲ್ಲಿ ಮಾಡ್ತಕ್ಕಂಥ ಕುಂಭಮೇಳಗಳಲ್ಲಿ ಗುರು ಸೂರ್ಯ ಚಂದ್ರರ ಪ್ರವೇಶನ ನೋಡಿಕೊಂಡು ಆಚರಣೆನ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ಸಿಂಹರಾಶಿಯಲ್ಲಿ ಗುರು ಪ್ರವೇಶಿಸಿದಾಗ ಮತ್ತು ಆ ಆ ಸಮಯದಲ್ಲಿ ಅಂದರೆ ಗುರು ಸೂರ್ಯ ಚಂದ್ರ ಕಟಕ ರಾಶಿ ಪ್ರವೇಶ ಮಾಡಿದಾಗ ಗೋದಾವರಿ ತೀರ ನಾಸಿಕ್ನಲ್ಲಿ ಕುಂಭಮೇಳನ ಆಚರಣೆ ಮಾಡ್ತಾರೆ. ಮತ್ತು ಸಿಂಹರಾಶಿಯಲ್ಲಿ ಸೂರ್ಯ ಮತ್ತು ಮೇಷರಾಶಿಯಲ್ಲಿ ಗುರು ಪ್ರವೇಶಿಸಿದಾಗ ಕುಂಭಮೇಳ ಉಜ್ಜಯಿನಿಯಲ್ಲಿ ನಡೆಯುತ್ತೆ. ಸೊ ಈ ಉಜ್ಜಯಿನಿಯಲ್ಲಿ ನಡೀತಕ್ಕಂಥ ಕುಂಭಮೇಳ ಕಾರ್ತಿಕ ಅಮಾವಾಸ್ಯೆ ದಿನ ಸೂರ್ಯ ಗುರು ಮತ್ತು ಚಂದ್ರ ಒಟ್ಟಾಗಿ ತುಲಾರಾಶಿಯಲ್ಲಿ ಪ್ರವೇಶ ಮಾಡ್ತಾರೆ. ಸೊ ಆ ಮೂರೂ ಜನ ಒಟ್ಟಾಗಿ ತುಲಾರಾಶಿಗೆ ಪ್ರವೇಶ ಮಾಡಿದಾಗ ಆ ಕುಂಭಸ್ಥಾನನ ನಾವು ಮೋಕ್ಷದಾಯಕ ಕುಂಭಮೇಳ ಅಂತ ಕರೀತಾರೆ. ಅದು ಉಜ್ಜಯಿನಲ್ಲಿ ಆಯೋಜಿಸ್ತಾರೆ. ಸೊ ಈ ರೀತಿ ಆದಿಶಂಕರಾಚಾರ್ಯರು ನೇಮಿಸಿರ್ತಕ್ಕಂಥ ಈ ಕುಂಭಮೇಳದ ವಿವರಣೆನ ಒಂದು ಪಂಚಾಂಗದ ಮುಖಾಂತರ, ಒಂದು ಜ್ಯೋತಿಷ್ಯ ಶಾಸ್ತ್ರದ ಮುಖಾಂತರ ತಿಳಿದು ಅದನ್ನು ಪ್ರಾರಂಭ ಮಾಡೋದು ಕುಂಭಮೇಳದ ವಿಶೇಷತೆ.
ಓಕೆ, ಈಗ ನೀವು ಹೇಳಿದಂತಹ ಬೇರೆ ಬೇರೆ ಭಾಗಗಳಲ್ಲಿ ಯಾವಾಗ ಆಚರಣೆ ಮಾಡ್ತಾರೆ ಅನ್ನುವಂಥದ್ದನ್ನು ಯಾರು ನಿರ್ಧರಿಸ್ತಾರೆ ಅಥವಾ ಯಾರಿಗೆ ಅದು ಗೊತ್ತಿರುತ್ತೆ? ಮತ್ತು ಈ ಥರದ್ದೆಲ್ಲ ವಿಷಯಗಳನ್ನು ಸಾಮಾನ್ಯರಾದಂಥ ನಾವು ಯಾರ ಹತ್ರ ಹೋಗಿ ತಿಳ್ಕೊಳ್ಬೇಕು?
ಇದು ಅಮ್ಮ ಕುಂಭಮೇಳನ ಆಚರಣೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು ಆ ಗುರು ಆದಿಗುರು ಶಂಕರಾಚಾರ್ಯರು. ಈ ಶಂಕರಾಚಾರ್ಯರ ಒಂದು ಕುಂಭಮೇಳನ ಆಚರಣೆ ಸ್ಥಾನ ಒಂದು ಸ್ಥಾಪನೆ ಮಾಡಿದ್ರು. ಸೊ ಅವರು ಅಲ್ಲಿ ಯಾವ ರೀತಿ ಅವರು ತಿಳಿಸಿ ಹೋಗಿದ್ರು ಅದೇ ರೀತಿ ಮ ಒಂದು ಪಂಚಾಂಗದ ರೀತಿಯಲ್ಲಿ ನಕ್ಷತ್ರ ಮತ್ತು ರಾಶಿಗಳ ರೀತಿಯಲ್ಲಿ ಯಾವಾಗ ಯಾವುದು ಸೇರಿದಾಗ, ಈಗ ಗುರು ಸೂರ್ಯ ಚಂದ್ರ ಹೆಂಗೆ ಬಂದಿರ್ತಾರೆ ಆಗ ನೀವು ಈ ಸ್ಥಳದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಅವರೇ ಪ್ರಾರಂಭ ಮಾಡಿ ತಿಳಿಸ್ಕೊಟ್ಟಿದ್ದು ನಮಗೆಲ್ಲರಿಗೂ.
ಓಕೆ, ಮೋಕ್ಷದಾಯಕ ಕುಂಭಮೇಳ ಅಂತ ಹೇಳಿದ್ರಿ, ಸೊ ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳಿಸ್ಕೊಡಿ.
ಈಗ ಮೋಕ್ಷದಾಯಕ ಅಂದರೆ ಈ ಮೂರು ರಾಶಿಗಳು, ಸಿಂಹರಾಶಿಯಲ್ಲಿ, ಮೇಷರಾಶಿಯಲ್ಲಿ ಮತ್ತು ತುಲಾ ರಾಶಿಯಲ್ಲಿ ಹುಟ್ಟಿದಕ್ಕ ಹುಟ್ಟತಕ್ಕಂಥವರಿಗೆ ಯಾವುದೇ ಒಂದು ಸಮಸ್ಯೆಗಳು ಇದ್ದರೆ ಅಥವಾ ಯಾವುದಾದ್ರೂ ಒಂದು ಅವರಿಗೆ ತೊಂದರೆ ಅಂದರೆ ಯಾವುದು ದೈಹಿಕವಾಗಿ ಆಗಿರ್ಬೋದು, ಮತ್ತು ವ್ಯಾಪಾರದಲ್ಲಿ, ಆರೋಗ್ಯವಾಗಿ ಯಾವುದೇ ರೀತಿ ಒಂದು ಸಮಸ್ಯೆ ಅಂತ ಬಂದವರು ಈ ಮೂರೂ ರಾಶಿಗಳು ಒಟ್ಟಿಗೆ ಸೇರಿ ಸೇರೋದ್ರಿಂದ ಅವರು ಕುಂಭ ಸ್ನಾನಕ್ಕೆ ಹೋದಾಗ ಅವ್ರಿಗೆ ಅದು ಅತಿ ಮಹತ್ವವಾದದ್ದು. ಅಂದರೆ ಇದು ಒಂದು ಈ ಕುಂಭ ಮೇಳದ್ದು ಅಂದರೆ ಕುಂಭ ಸ್ನಾನ ಅನ್ನೋದೇನು ಅಂತಂದರೆ ನಾವು ಅದನ್ನು ಹೋಲಿ ವಾಟರ್ ಅಂತ, ಅಂದರೆ ಅಮೃತ ಸ್ನಾನ. ಅಮೃತ ಸ್ನಾನನ ಮಾಡಿದಾಗ ಯಾವುದೇ ಸಮಸ್ಯೆ ಇದ್ರೂ ಅದನ್ನು ಅವರು ಪರಿಹಾರ ಮಾಡ್ಕೋಬೋದು ಇದನ್ನು ಮಾಡಿದಾಗ. ಮತ್ತು ಆ ಶಕ್ತಿ, ಆ ಕುಂಭಮೇಳ ಆರು ಮೂರು ವರ್ಷಕ್ಕೊಂದ್ಸಲ ಬರುತ್ತೆ, ಆರು ವರ್ಷಕ್ಕೊಂದ್ಸಲ ಬರುತ್ತೆ ಅರ್ಧ ಕುಂಭಮೇಳ, ಮತ್ತು ಹನ್ನೆರಡು ವರ್ಷಕ್ಕೊಂದ್ಸಲ ಬರೋದು ಪೂರ್ಣ ಕುಂಭಮೇಳ, ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಬರೋದು ಪೂರ್ಣ ಮಹಾಕುಂಭಮೇಳ. ಸೊ ಮೂರು ವರ್ಷದಿಂದ ಆರು ವರ್ಷದ ತನಕ ನಾವು ಒಂದು ಸಲ ಹೋಗಿ ಕುಂಭ ಸ್ನಾನ ನದಿನಲ್ಲಿ ಅಮೃತ ಸ್ನಾನ ಮಾಡಿ ಬಂದಾಗ ಮೂರು ವರ್ಷದಿಂದ ಆರು ವರ್ಷದ ತನಕ ಆ ಶಕ್ತಿ ಇರುತ್ತೆ. ಸೊ ಅದು ಆ ಒಂದು ಅಮೃತ ಸ್ನಾನದ ಶಕ್ತಿ, ಅದರದ್ದು ಒಂದು ಎನರ್ಜಿ ಇರುತ್ತೆ. ಸೊ ಆ ಎನರ್ಜಿ ಜೊತೆ ಇರೋದ್ರಿಂದ ಕುಂಭಸ್ನಾನ ಮುಖ್ಯವಾದದ್ದು
ಓಕೆ, ಮೂರು ವರ್ಷದ ನಂತರ ಮತ್ತೆ ಸ್ನಾನಕ್ಕೆ ಹೋಗಬೇಕಾದಂಥ ಒಂದು ಕುಂಭಮೇಳ ನಡೆಯುತ್ತೆ, ಅವಾಗ ಹೋಗಿ ಮಾಡ್ಕೊಂಡು ಬರೋದು, ಅದು ಹಾಗೆ ಮುಂದುವರಿತಾ ಹೋಗುತ್ತೆ ಈ ಒಂದು ಕುಂಭಮೇಳದಲ್ಲಿ ಯಾವ್ಯಾವ ಒಂದು ಸ್ಥಾನಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ?
ಹೋಗುತ್ತೆ. ಈಗ ಈ ಕುಂಭಮೇಳದಲ್ಲಿ ಐದು ಮುಖ್ಯ ಸ್ನಾನಗಳನ್ನು ಪ್ರಾಮುಖ್ಯತೆ. ಸೊ ಈ ಐದು ಮುಖ್ಯ ಸ್ನಾನಗಳಲ್ಲಿ ಈಗ ಜನವರಿ ಹದಿಮೂರನೇ ತಾರೀಕು ಬರ್ತಕ್ಕಂಥದ್ದು ಪ್ರಥಮ ಪ್ರಾರಂಭ. ಸೊ ಅದು ಒಂದು ಸ್ನಾನ. ಮತ್ತು ಹದಿನಾಲ್ಕನೇ ತಾರೀಕು ಬರೋವಂಥ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಕರ ಸಂಕ್ರಾಂತಿಯಿಂದ ದಿನ ಬರ್ತಕ್ಕಂಥದ್ದು ಒಂದು ಸ್ನಾನ ಮುಖ್ಯವಾದದ್ದು. ಅದೇ ರೀತಿ ಇಪ್ಪತ್ತೊಂಬತ್ತನೇ ತಾರೀಕು ಜನವರಿ ಇಪ್ಪತ್ತೊಂಬತ್ತು ಮೌನಿ ಅಮಾವಾಸ್ಯೆ ಸ್ನಾನ ಅಂತ ಅಮಾವಾಸ್ಯೆ ದಿನ ಬರುತ್ತೆ, ಮೌನಿ ಅಮಾವಾಸ್ಯೆ. ಆ ಸ್ನಾನ ತುಂಬ ಮುಖ್ಯವಾದುದು. ಮತ್ತು ಹನ್ನೆರಡನೇ ತಾರೀಕು ಫೆಬ್ರವರಿನಲ್ಲಿ ಮಾಘಿ ಸ್ನಾನ ಅಂತ ಬರುತ್ತೆ. ಸೊ ಮಾಘಿ ಸ್ನಾನ ಅನ್ನೋದು ಮುಖ್ಯ. ಅದೇ ರೀತಿ ಇಪ್ಪತ್ತಾರನೇ ತಾರೀಕು ಮಹಾಶಿವರಾತ್ರಿ, ಆವತ್ತಿನ ದಿನದ ಒಂದು ಸ್ನಾನ. ಸಿ ಐದು ದಿನದ ಸ್ನಾನ ಬಹು ಮುಖ್ಯವಾದದ್ದು. ಆ ದಿನ ಗುರು ಸೂರ್ಯ ಚಂದ್ರರ ಪ್ರವೇಶ ಮುಖ್ಯವಾಗಿರೋದ್ರಿಂದ ರಾಶಿಗಳಿಗೆ ಆ ಸ್ನಾನ ತುಂಬ ಅಮೃತ ಪಾನ ಸ್ನಾನ ಅಂತ ಕರೀತಾರೆ.
ಖಂಡಿತ ಎಷ್ಟೋ ಬಾರಿ ಆ ಶಿವನನ್ನ ನಿಮ್ಮ ಮುಖೇನ ನೋಡಿರ್ತಾರೆ ಅನೇಕ ನಮ್ಮ ಭಕ್ತಾದಿಗಳು. ಈ ಭಕ್ತಾದಿಗಳು ನೇರವಾಗಿ ಅಲ್ಲಿ ಬಂದು ದರ್ಶನವನ್ನ ಮಾಡ್ಬೇಕಂದ್ರೆ ಮತ್ತೆ ಅಲ್ಲಿ ಯಾವೆಲ್ಲ ರೀತಿಯಾದಂಥ ಕೈಂಕರ್ಯಗಳು ನಡೆಯುತ್ತೆ ಅದನ್ನ ತಿಳಿಸ್ಕೊಡಿ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ತಿಳಿಸಿ.
ಅಲ್ಲಿ ಈಗ ಕುಂಭ ಸ್ನಾನಕ್ಕೆ ಬರ್ತಕ್ಕಂಥವ್ರಿಗೆ ಸಾರ್ವಜನಿಕರಿಗೂ ಅವಕಾಶ ಕೊಟ್ಟಿದ್ದಾರೆ. ಸೊ ನಮ್ಮಲ್ಲಿ ಅಖಾಡಗಳು ಇದು ಇರುತ್ತವೆ, ಅಖಾಡಗಳು ಮತ್ತು ಪಂಥಗಳು. ಈ ನಾವು ಅಖಾಡದವರು ಸ್ನಾನಕ್ಕೆ ಹೋಗೋದ್ರಿಂದ ನಮ್ಮ ಭಕ್ತಾದಿಗಳೆಲ್ಲರೂ ಸಹ ನಮ್ಮ ಅಖಾಡದವ್ರ ಜೊತೆ ನಾವು ಕುಂಭ ಸ್ನಾನಕ್ಕೆ ಕರ್ಕೊಂಡು ಹೋಗ್ತೀವಿ. ಅದೊಂದು ವಿಶೇಷತೆ ಇರುತ್ತೆ. ಸೊ ಮತ್ತು ದರ್ಶನಗಳು ಮಾಡಿಸ್ಬೇಕಾದ್ರೆ ಸೊ ನಮ್ಮ ಅಘೋರಿಗಳು, ನಾಗಸಾಧುಗಳು, ಸಂತರುಗಳು ಇವ್ರುಗಳ ಜೊತೆಯಲ್ಲಿ ದರ್ಶನಗಳು ಮಾಡಿಸ್ ಮಾಡೋದ್ರಿಂದ ಒಂದು ಹೆಚ್ಚಿನ ಒಂದು ಅವರಿಗೆ ದರ್ಶನಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ಒಂದು ಅನುಕೂಲತೆ ಇರುತ್ತೆ. ಮತ್ತು ನಮ್ಮ ಒಂದು ಸಾಧಕರ ಜೊತೆ ದರ್ಶನ ಮಾಡಿದಾಗ ಶಕ್ತಿನೂ ಸಹ ಒಂದು ಜಾಸ್ತಿ ಆಗುತ್ತೆ. ಆ ಶಕ್ತಿ ಜೊತೆ ಇವರು ದರ್ಶನ ಮಾಡ್ಬೋದು. ಅದೊಂದು ಒಳ್ಳೆಯ ಅನುಕೂಲ ಸಿಗತ್ತೆ ಅವ್ರಿಗೆಲ್ಲ.
ಸಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ವೃದ್ಧಿಯಾಗುತ್ತೆ ಅನ್ನುವಂಥದ್ದು. ಓಕೆ, ಈಗ ನಿಮ್ಮ ಮುಖೇನ ಅಥವಾ ನೀವು ವೀಕ್ಷಕರಿಗೆ ದರ್ಶನವನ್ನು ಮಾಡಿಸುವಂತಹ ಏನಾದರೂ ಅನುಕೂಲ ಇದ್ದಲ್ಲಿ ದಯವಿಟ್ಟು ವೀಕ್ಷಕರಿಗೆ ತಿಳಿಸ್ಕೊಡಿ, ಯಾವ ರೀತಿ ಲಾಭಗಳನ್ನು ಅವ್ರು ಪಡ್ಕೊಳ್ಬಹುದು ಅಂತ.
ಈಗ ಈ ಮಹಾಕುಂಭ ಸ್ನಾನಕ್ಕೆ ಬರ್ತಕ್ಕಂಥ ಸಾರ್ವಜನಿಕರು ಈಗ ನಮ್ಮೊಟ್ಟಿಗೆ ಒಂದು ಕುಂಭ ಸ್ನಾನಕ್ಕೆ ಬರ್ಬೋದು. ನಮ್ಮೊಟ್ಟಿಗೆ ಬಂದವ್ರಿಗೆ ನಾವು ನಾವು ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಅವ್ರಿಗೆ ಒಂದು ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೀವಿ. ಈಗ ನಾವು ಅಲ್ಲಿ ಇದ್ದಾಗ ನಮ್ಮನ್ನು ಅಲ್ಲಿ ನಾವು ಒಂದು ಬಿಡಾರಗಳು ಏನು ಹಾಕಿರ್ತೀವಿ, ಆ ಬಿಡಾರಗಳಲ್ಲಿ ನಾವಿದ್ದಾಗ ನಮ್ಮನ್ನು ಬಂದು ಅಲ್ಲಿ ಭೇಟಿ ಮಾಡಿ ನಮ್ಮನ್ನು ಸಂಪರ್ಕ ಮಾಡಿದಾಗ ಅಲ್ಲಿಂದನೂ ನಾವು ಅವರನ್ನು ಕರ್ಕೊಂಡೋಗಿ ಸ್ನಾನ ಮಾಡಿಸಿ ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೀವಿ. ಸೊ ಈ ಎರಡೂ ಅವಕಾಶಗಳು ಅವ್ರಿಗೆ ಸಿಗುತ್ತೆ.
ಎರಡೂ ತರಹದ ಸಾಧ್ಯತೆಗಳನ್ನು ವೀಕ್ಷಕರು ಪಡ್ಕೊಳ್ಬಹುದು. ಈಗ ನಿಮ್ಮನ್ನ ಬಂದು ಭೇಟಿ ಆಗಬೇಕು, ಸಾಕಷ್ಟು ಸಮಸ್ಯೆಗಳಿದೆ, ಮನುಷ್ಯ ಅಂದಮೇಲೆ ಸಮಸ್ಯೆಗಳಿದ್ದೇ ಇರುತ್ತೆ. ಆದರೂ ಇಂತಹದ್ದೊಂದು ಜೀವಮಾನದಲ್ಲಿ ಒಬ್ಬ ಮನುಷ್ಯನಿಗೆ ಸಾಕಷ್ಟು ಸಮಸ್ಯೆಗಳು ಆವರಿಸ್ಕೊಂಡಿರುತ್ತೆ. ಇಂತಹ ಪರಿಹಾರಕ್ಕಾಗಿ ನಿಮ್ಮನ್ನ ಹೇಗೆ ಭೇಟಿ ಮಾಡಬೇಕು, ಯಾವೆಲ್ಲ ಸಮಸ್ಯೆಗಳಿಗೆ ತಾವು ಉತ್ತಮವಾದಂಥ ಮಾರ್ಗದರ್ಶನವನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ತೀರಿ?
ಈಗ ನಾವು ಈಗ ಕುಂಭಮೇಳ ಮುಗಿಸ್ಕೊಂಡು ನಾವು ಇಲ್ಲಿ ಬಂದ ನಂತರ ಕ ಈಗ ಕರ್ನಾಟಕಕ್ಕೆ ರಾಜ್ಯಕ್ಕೆ ಬಂದ ಮೇಲೆ ಸೊ ಎಲ್ಲಿ ಯಾವ ರೀತಿ ಈಗ ಒಂದು ಶಕ್ತಿ ಹೆಚ್ಚು ಇರುತ್ತೆ. ನಾವು ಹೇಳ್ದಂಗೆ ಹೋಲಿ ವಾಟರ್ ಅಂದರೆ ಅಮೃತ ಸ್ನಾನ ಇರುತ್ತೆ. ಮತ್ತು ನಮ್ಮ ತಪಶಕ್ತಿಯ ಒಂದು ಅಲ್ಲಿ ಎನರ್ಜಿನ ನಾವು ಬ ಎನರ್ಜಿ ಜೊತೆ ಬಂದಿರ್ತೀವಿ. ಸೊ ಈ ಸಮಯದಲ್ಲಿ ಅಘೋರಿಗಳನ್ನ ಅಲ್ಲಿ ಬಂದು ನೋಡೋಕ್ಕಾಗದೇ ಇರೋರು, ಭೇಟಿ ಆಗೋಕ್ಕಾಗದೇ ಇರೋರು ಬಂದು ನಮ್ಮನ್ನು ಇಲ್ಲಿ ನಾವು ಇರ್ತಕ್ಕಂಥ ಒಂದು ಸ್ಥಳಗಳಲ್ಲಿ ಬಂದು ನಮ್ಮನ್ನು ಭೇಟಿ ಮಾಡಿದಾಗ, ಕುಂಭಮೇಳಕ್ಕೆ ಬಂದಾಗ ಅವರಿಗೆ ಸಿಕ್ಕಂತಹ ಒಂದು ಶಕ್ತಿ ಅವ್ರಿಗೆ ಸಿಗುತ್ತೆ. ಸೊ ಅದನ್ನು ನಾವು ಭರವಸೆ ಕೊಡ್ಬೋದು. ಯಾಕೆಂದರೆ ಅಷ್ಟು ಈಗ ತೀರ್ಥ ಯಾರಾದರೂ ತೀರ್ಥಯಾತ್ರೆಗೆ ಹೋಗಿ ಬಂದರೆ ಅವ್ರು ದರ್ಶನ ಮಾಡಿರಿ ಅಂತ ಹೇಳ್ತಾರೆ. ಸೊ ಇದು ಮಹಾ ಪೂರ್ಣ ಮಹಾ ಕುಂಭಮೇಳ ಒಂದು ಅಮೃತ ಸ್ನಾನದಿಂದ ಬರ್ತಕ್ಕಂಥದ್ದು, ಒಂದು ಮಹಾ ಸಂಗಮದಿಂದ ಬರ್ತಕ್ಕಂಥ ಒಂದು ಶಕ್ತಿ. ಆ ಶಕ್ತಿ ದರ್ಶನ ಮಾಡಿದಾಗ ಅವ್ರಿಗೆ ಎಲ್ಲ ರೀತಿ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಸಹ ಅವರಿಗೆ ಒಂದು ಪರಿಹಾರ ಸಿಗೋದಾಗಲಿ ಅಥವಾ ಅವರಿಗೆ ಪರಿಹಾರಕ್ಕೆ ಏನಾದರೂ ಒಂದು ಮಾರ್ಗದರ್ಶನ ಯಾವ ರೀತಿ ಮಾಡಬೇಕು ಅನ್ನೋದು ಸಹ ತಿಳಿಸ್ಕೊಡ್ತೀವಿ.
ಮಹಾಕುಂಭಮೇಳವನ್ನು ಕುರಿತಾಗಿ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಅಲ್ಲಿ ಯಾವ ರೀತಿ ಕುಂಭಮೇಳ ನಡೆಯುತ್ತೆ, ಅದರ ಇತಿಹಾಸ ಏನು, ಅಲ್ಲಿನ ವಿಶೇಷತೆ ಏನು, ಅಲ್ಲಿ ನಾವು ನಮಗಿರುವಂಥ ಎಷ್ಟೋ ಗೊಂದಲಗಳಿಗೆ, ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ವಿಶೇಷವಾಗಿ ಆ ಒಂದು ಅಮೃತ ಸ್ನಾನ ಅನ್ನುವಂಥದ್ರ ಮಹತ್ವವೇನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀವು ತಿಳಿಸಿದ್ರಿ. ತಮ್ಮ ಒಂದು ಸಮಯವನ್ನು ಈ ಕಾರ್ಯಕ್ರಮಕ್ಕಾಗಿ ಮೀಸಲಿಟ್ಟಿದ್ದೀರಿ. ಬಹಳ ಬಹಳ ಧನ್ಯವಾದ ತಮಗೆ.
ಧನ್ಯವಾದ.
ವೀಕ್ಷಕರೇ, ಮಹಾಕುಂಭಮೇಳ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸಾಕಷ್ಟು ಮಾಹಿತಿ ದೊರಕಿದೆ. ಯಾವ ರೀತಿಯಾಗಿ ಕುಂಭಮೇಳಕ್ಕೆ ಪಾಲ್ಗೊಳ್ಬೇಕು ಅಂತ ಹೇಳಿ ಈಗ ಇವರು ಕೂಡ ತಿಳಿಸ್ಕೊಟ್ಟಿದ್ದಾರೆ ಸಾಕಷ್ಟು ಮಾಹಿತಿಯನ್ನು. ನೀವು ಕೂಡ ಕುಂಭಮೇಳದಲ್ಲಿ ಭಾಗವಹಿಸಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯಾವ ಒಂದು ರೀತಿಯಾದಂಥ ನಿರ್ಧಾರ ಇವರ ಜೊತೆ ಕೂಡ ಹೋಗ್ಬೋದು, ಅಲ್ಲಿ ಕೂಡ ಹೋಗಿ ಇವರನ್ನು ಭೇಟಿಯಾಗ್ಬೋದು ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ನೋಡ್ತಾ ಇರಿ ಸಮಗ್ರ ನ್ಯೂಸ್, ಇದು ನೇರ ನುಡಿ. ನಮಸ್ಕಾರ.